Star, the one and only Rachita Ram. ಬರ್ಲಿ ಬರ್ಲಿ ಡಿಂಪಲ್ ಕ್ವೀನ್ ಚಪ್ಪಾಳೆ. ರಚ್ಚು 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 ರಚ್ಚು.
ನಮಸ್ಕಾರ ಮುಧೋಳ್, ನಿಮ್ಗೆಲ್ರಿಗೂ ನಮಸ್ಕಾರ. ಹಾ, ನಮಸ್ಕಾರ. ಖುಷಿ ಆಗ್ತಿದೆ ಈ ಒಂದು ಕಾರ್ಯಕ್ರಮದಲ್ಲಿ ನನ್ನನ್ನ ಇನ್ವೈಟ್ ಮಾಡಿದ್ದಕ್ಕೆ, ಮುಧೋಳಿಗೆ ನನ್ನ ಕರ್ಸ್ಕೊಂಡಿದ್ದಕ್ಕೆ ನಿಮ್ಗೆಲ್ರಿಗೂ ಹೃತ್ಪೂರ್ವಕ ವಂದನೆಗಳು ಪ್ರತಿಯೊಬ್ರಿಗೂ. Thank you so much. ಹೇಗ್ ನಡೀತಿದೆ ಕಾರ್ಯಕ್ರಮ? ಸೂಪರ್. ಮುಂದೆ ಅವ್ರದ್ದು ಮಾತ್ರ ಸೌಂಡ್ ಇದೆ, ಹಿಂದೆ ಇರೋರ್ದು ಸೌಂಡೇ ಕೇಳಿಸಿಲ್ಲ. ಯಾಕೆ ಡಲ್ ಆಗ್ಬಿಟ್ಟಿದ್ದೀರಾ? ಮುಂದೆ ಇರೋರ್ ಜೋರ, ಹಿಂದೆ ಇರೋರ್ ಜೋರ? ಮುಂದೆ ಜೋರ.
ಮುಂದೆ ಇರೋರು ಶಾಕ್ ಆಗ್ಬಿಟ್ಟವ್ರೆ. ಇಷ್ಟ ಹತ್ರದಿಂದ ಲೈಫಲ್ಲಿ ರಚಿತನ ಅವ್ರು ನೋಡೇ ಇರ್ಲಿಲ್ಲ, ಶಾಕ್ ಆಗಿ ಫ್ರೀಸ್ ಆಗ್ಬಿಟ್ಟಿದ್ದಾರೆ ಎಲ್ಲ.
ನ- ನಾನು ಫಸ್ಟ್ ಟೈಮ್ ಬಂದಿರೋದು ಮುಧೋಳ್ಗೆ, ಅದಕ್ಕೆ ನಾನು ಹೇಳ್ತಿರೋದು thank you so much ನನ್ನ ಕರ್ಸ್ಕೊಂಡಿದ್ದಕ್ಕೆ.
ಓ ವಾವ್,
ಆ್ಯಂಡ್ ಒಂದು ಒಳ್ಳೆ ಅದ್ಭುತ ಕಾರ್ಯಕ್ರಮಕ್ಕೆ ನನ್ನ ಇನ್ವೈಟ್ ಮಾಡಿದಂಥ ಸಚಿವರಿಗೆ, ಈ ಥರ ಒಂದು ಒಳ್ಳೆ ಕಾರ್ಯಕ್ರಮನ ಆರ್ಗನೈಸ್ ಮಾಡಿದ್ದಕ್ಕೆ thank you.
ನಿಜವಾಗ್ಲು ನಿಜವಾಗ್ಲು ಸಚಿವರಾದಂತಹ ನಮ್ಮ ತಿಮ್ಮಾಪುರ ಸರ್ಗೆ ಒಂದ್ ದೊಡ್ಡ ಚಪ್ಪಾಳೆ ಬರಬೇಕು. ರಚಿತಾ ಅವ್ರು ಹೇಳ್ದಂಗೆ ಇಷ್ಟು ಅದ್ದೂರಿ ಕಾರ್ಯಕ್ರಮ ನಮಗಾಗಿ ಮಾಡ್ಕೊಟ್ಟಿದ್ದಾರೆ ರಚಿತಾ.
ಹೌದು ಹೌದು ಹೌದು. ಆ್ಯಂಡ್ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇರುವಂಥ ಪ್ರತಿಯೊಬ್ಬರಿಗೂ thanks ಹೇಳಕ್ ಇಷ್ಟಪಡ್ತೀನಿ. ತುಂಬಾ ಚೆನ್ನಾಗಿ ಆರ್ಗನೈಸ್ಡ್ ಆಗಿದೆ, ಎಲ್ಲ ಆರ್ಗನೈಸರ್ಸ್ಗೂ thank you. ಜೊತೆಗೆ ನಿಮ್ಗೆಲ್ರಿಗೂ ಇಲ್ಲಿ ಬಂದು ಈ ತರ ಒಂದು ಬ್ಯೂಟಿಫುಲ್ ಎಂಟರ್ಟೈನ್ಮೆಂಟ್ನ ವೀಕ್ಷಣೆ ಮಾಡ್ತಿರೋದಕ್ಕೆ thank you so much. Love you all. ಮತ್ತೊಮ್ಮೆ ಕರ್ಸ್ಕೊಳ್ಳಿ ಮುಧೋಳ್ಗೆ, ಬರ್ತಿರ್ತೀವಿ ನಾವು.
ಆದ್ರೆ ನಾವ್ ಅಷ್ಟು ಈಸಿಯಾಗಿ ಈಗ ನಿಮ್ಮನ್ನ ಕಳಿಸ್ಕೊಡಲ್ಲ, ಯಾಕಂದ್ರೆ ಈ ಡಿಂಪಲ್ಗೋಸ್ಕರ ನಾವೆಲ್ಲ ಎಷ್ಟು ಕಾದಿದೀವಿ. ನಮ್ಮ ಹುಡುಗರು ನೋಡಿ ಹೆಂಗೆ ಒಬ್ರ ಮೇಲೆ ಒಬ್ರು ನಿಂತ್ಕೊಂಡು ಕಾಯ್ತಾ ಇದಾರೆ ಆ ಡಿಂಪಲ್ ನೋಡಕ್ಕೆ. ಆ ರಚ್ಚು, ಇಲ್ಲಿಂದ ನಮ್ ಬಾಯ್ಸ್ಗೆ ಒಂದು ಫ್ಲೈ ಕಿಸ್ ಕೊಟ್ಬಿಟ್ರೆ ಅವ್ರು ಫುಲ್ ಖುಷಿ ಆಗ್ಬಿಡ್ತಾರೆ. ಹತ್ತು ದಿನ ಸ್ನಾನ ಮಾಡಲ್ಲ ಅವರು, ಪಾಪ ಖುಷಿಯಾಗ್ಲಿ. ಅದು ಬಂತು. ಆ! ಆ ಡಿಂಪಲ್ ಬೀಳ್ದೇ ಇರೋರು ಯಾರಿದ್ದಾರೆ? ಆ ಡಿಂಪಲ್ಗೆ ಹಂಡ್ರೆಡ್ ಮಿಲಿಯನ್ ಲೈಕ್ಸ್ ಎಲ್ಲ ಬಂದ್ಬಿಟ್ಟಿದೆ ಸರ್. ಹಂಡ್ರೆಡ್ ಮಿಲಿಯನ್ ಅಂದ್ರೆ ಏನ್ ತಮಾಷೆನೇನ್ರಿ? ಕನ್ನಡದಲ್ಲಿ ಏನಮ್ಮಿ ಏನಮ್ಮಿ ಸಾಂಗು, ಅದು ನಮ್ಮ ನ- ಅರ್ಜುನ್ ಜನ್ಯ ಸರ್ ಅವರ ಸಂಗೀತ ನಿರ್ದೇಶನ, ವಿಜಯ್ ಪ್ರಕಾಶ್ ಸರ್ ಅವ್ರು ಹಾಡಿರುವಂತ ಹಾಡು. ಅದರಲ್ಲಿ ಆ ಡಿಂಪಲ್ಗೆ hundred million views, hundred million likes ಬಂದಿದೆ. ಅಂದ ಮಾತ್ರಕ್ಕೆ ಆ ಡಿಂಪಲ್ನ ನಾವಿವತ್ತು ಸೆಲೆಬ್ರೇಟ್ ಮಾಡ್ಲೇಬೇಕಲ್ಲ ಸರ್?
ಖಂಡಿತ ಮೇಡಮ್.
ಡಿಂಪಲ್ ಕ್ವೀನ್ ಇಲ್ಲಿದ್ದಾರೆ ನಮ್ ರಚ್ಚು ಜೊತೆ. ಏನಮ್ಮಿ ಏನಮ್ಮಿ ಸುಮ್ನೆ ಹಂಗೆ ಹಾಡ್ತಾರೆ ವಿ ಪಿ ಸರ್ ಮತ್ತೆ ಅನುರಾಧ ಭಟ್ಟು. ನೀವು ಧ್ವನಿಗೂಡಿಸಿ ನಮ್ ಜೊತೆ ಒಂದೆರಡು ಹೆಜ್ಜೆ ಹಾಕಿದ್ರೆ ಸಾಕು.